ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ನಮ್ಮ ದೊಡ್ಡಬಳ್ಳಾಪುರದ ವನ್ನಿಗರಪೇಟೆ ಸಪ್ತ ಮಾತೃಕೆ ಮಾರಿಯಮ್ಮ ದೇವಾಲಯದ ಪ್ರಸಿದ್ಧ ಕರಗ ಮಹೋತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ಜರುಗಿದೆ. ಸಪ್ತಮಾತೃಕೆ ಮಾರಿಯಮ್ಮ ಸೇವಾಭಿವೃದ್ಧಿ ಮತ್ತು ವನ್ನಿಕುಲ ಕ್ಷತ್ರಿಯ ತಿಗಳರ ಸಂಘದ ನೇತೃತ್ವದಲ್ಲಿ ನಡೆದ ಕರಗ ಮಹೋತ್ಸವದಲ್ಲಿ ಕುಪ್ಪಂನ ಪೂಜಾರಿ ಮುನಿರತ್ನಂ ಬಾಲಾಜಿ ಕರಗ ಹೊತ್ತು ಕರಗದ ಧಾರ್ಮಿಕ ವಿಧಿವಿಧಾನಗಳನ್ನು ನೆರವೇರಿಸಿದ ಸಂದರ್ಭಗಳನ್ನು ಲಕ್ಷಾಂತರ ಜನ ಕಣ್ತುಂಬಿಕೊಂಡಿದ್ದಾರೆ. ಕರಗ ಎಂದರೆ ಕುಂಭ ಎನ್ನುವ ಅರ್ಥ ಬರುತ್ತೆ. ಕ ಎಂದರೆ ಕೈಯಿಂದ ಮುಟ್ಟದೆ, ರ ಎಂದರೆ ರುಂಡದ ಮೇಲೆ ಧರಿಸಿ, ಗ ಎಂದರೆ ಗತಿಸುವುದು ಎಂಬ ಅರ್ಥ ಬರುತ್ತೆ. ವನ್ನಿಕುಲ ಕ್ಷತ್ರಿಯ ಜನಾಂಗದವರು ಕರಗವನ್ನ ಹೊತ್ತು ನೃತ್ಯ ಮಾಡುತ್ತಾ ದೇವರ ಹರಕೆಯನ್ನ ಒಪ್ಪಿಸುವ ಒಂದು ವಿಶಿಷ್ಟ ಆಚರಣೆಯಾಗಿದೆ ಕರಗ ಮಹೋತ್ಸವ. ಹುಣ್ಣಿಮೆಯ ದಿನ ನಡೆಯುವ ಕರಗದ ಆಚರಣೆಯು ವನ್ನಿಕುಲ ಕ್ಷತ್ರಿಯರ ವಿವಿಧ ಪಂಗಡಗಳು ದ್ರೌಪದಿಯನ್ನ ಕುಲದೇವತೆಯಾಗಿ ಆರಾಧಿಸುತ್ತಾರೆ. ಕರಗದ ಆಚರಣೆಯ ಹಿಂದೆ ಒಂದು ಮೂಲ ಇತಿಹಾಸವೇ ಹೀಗಿದೆ. ಕುರುಕ್ಷೇತ್ರದ ಸಮರದ ನಂತರ ಪಾಂಡವರು ಸ್ವರ್ಗಾರೋಹಣ ಮಾಡುವ ಸಂದರ್ಭ. ಆಗ ದ್ರೌಪದಿ ಮೂರ್ಛಿತಳಾಗಿ ಬಿದ್ದಳಂತೆ. ದ್ರೌಪದಿ ಮೂರ್ಛಿತಳಾಗಿ ಬಿದ್ದದ್ದನ್ನ ತಿಳಿಯದ ಪಾಂಡವರು ಮುಂದೆ ನಡೆದು ಬಿಡುತ್ತಾರೆ. ದ್ರೌಪದಿಗೆ ಎಚ್ಚರ ಬಂದು ನೋಡಿದಾಗ ಮುಂದೆ ತಿಮಿರಾಸುರ ಎಂಬ ರಾಕ್ಷಸ ನಿಂತಿದ್ದನಂತೆ. ಆಗ ದ್ರೌಪದಿಯು ಆದಿಶಕ್ತಿಯ ರೂಪವನ್ನ ತೋರಿಸುತ್ತಾ ತಿಮಿರಾಸುರನನ್ನ ಸದೆಬಡಿಯಲು ತನ್ನ ತಲೆಯಿಂದ ಯಜಮಾನರನ್ನ, ಹಣೆಯಿಂದ ಗಣಾಚಾರಿಗಳನ್ನ, ಕಿವಿಗಳಿಂದ ಗೌಡರನ್ನ, ಬಾಯಿಂದ ಗಂಟೆ ಪೂಜಾರಿಗಳನ್ನ ಮತ್ತು ಹೆಗಲಿನಿಂದ ವೀರಕುಮಾರರನ್ನ ಸೃಷ್ಟಿ ಮಾಡುತ್ತಾಳೆ. ಹೀಗೆ ಹುಟ್ಟಿದ ಇವರೆಲ್ಲರೂ ರಕ್ಕಸನ ಎದುರು ಹೋರಾಡಿ ಗೆಲ್ಲುತ್ತಾರೆ. ಹೀಗೆ ಮಕ್ಕಳಿಗೆ ಜನ್ಮ ನೀಡಿದ ದ್ರೌಪದಿ ಆದಿಶಕ್ತಿಯಾಗಿ ಮತ್ತೆ ಭೂಮಿಗೆ ಮರಳಿ ಬಾರದಂತೆ ಕೈಲಾಸಕ್ಕೆ ಹೋಗುವುದು ಮಕ್ಕಳಿಗೆ ಅತಿಯಾದ ನೋವುಂಟು ಮಾಡುತ್ತದೆ. ದ್ರೌಪದಿಯು ಹೋಗದಂತೆ ಬೇಡಿಕೊಳ್ಳಲು ಕೃಷ್ಣನು ಅವರಿಗೆ ತಾಯಿಯನ್ನ ಹೋಗದಂತೆ ತಡೆಯಲು ತಮ್ಮ ಕೈಯಲ್ಲಿರುವ ಕತ್ತಿಯಿಂದ ತಮ್ಮ ಎದೆಗೆ ತಿವಿದುಕೊಳ್ಳುತ್ತಾ, ನಮಗೆ ನೀನಲ್ಲದೆ ಇನ್ಯಾರು ದಿಕ್ಕು, ಹೋಗದಿರು ಎಂದು ಬೇಡಿಕೊಳ್ಳಿ ಎಂದು ಹೇಳುವನು. ಅದನ್ನ ಯಥಾವತ್ತಾಗಿ ಪಾಲಿಸಿದ ವೀರಕುಮಾರರನ್ನ ನೋಡಿದ ದ್ರೌಪದಿಗೆ ಮರುಕವಾಗಿ ಪ್ರತಿ ವರ್ಷವೂ 3 ದಿನ ಭೂಮಿಗೆ ಬಂದು ಮಕ್ಕಳೊಂದಿಗೆ ಇರುವ ಮಾತನ್ನ ನೀಡುತ್ತಾಳೆ.
ಆ 3 ದಿನಗಳೇ ಕರಗ ಮಹೋತ್ಸವದ ದಿನಗಳು. ಎದೆಗೆ ಬಡಿದುಕೊಳ್ಳುವುದು, ಇದನ್ನ ಕರಗದ ಹಬ್ಬದಲ್ಲಿ ಹಲಗು ಸೇವೆ ಎಂದು ಕೂಡ ಕರೆಯುತ್ತಾರೆ. ಈ ಒಂದು ನೆನಪಿಗೋಸ್ಕರವೇ ಕರಗ ನಡೆಯುತ್ತದೆ ಎಂದು ಹೇಳಲಾಗುತ್ತೆ. ಕರಗದ ದಿನ ನಡುರಾತ್ರಿಯ ವೇಳೆಗೆ ಕಳಸದ ಆಕೃತಿಯ ಮಲ್ಲಿಗೆ ಹೂವಿನ ಕರಗವನ್ನ ತಲೆಯ ಮೇಲೆ ಹೊತ್ತ ಪೂಜಾರಿ ನರ್ತಿಸುತ್ತಾ ಗುಡಿಯಿಂದ ಹೊರಬರುತ್ತಾರೆ. ಧಾರ್ಮಿಕವಾಗಿ ಇವರು ಸಾಕ್ಷಾತ್ ಆದಿಶಕ್ತಿಯ ರೂಪ. ಖಡ್ಗವನ್ನ ಹಿಡಿದ ವೀರಕುಮಾರರು ಗೋವಿಂದ ಗೋವಿಂದ ಎನ್ನುತ್ತಾ ಕೂಗಿ ಹಲಗು ಸೇವೆಯನ್ನ ಮಾಡುತ್ತಾ ಕರಗದ ಪೂಜಾರಿಯನ್ನ ಅನುಸರಿಸುತ್ತಾರೆ. ಇದೇ ಕರಗದ ಪ್ರಮುಖ ಆಚರಣೆಯ ಭಾಗ. ಹೇಳುತ್ತಾ ಹೋದರೆ ಹಲವು ಧಾರ್ಮಿಕ ವಿಧಿ ವಿಧಾನಗಳಿವೆ. ಅತಿ ಶುಚಿತ್ವದಿಂದ ಕೂಡಿದ ವೀರಕುಮಾರರು ಅತ್ಯಂತ ಶ್ರದ್ಧಾ ಭಕ್ತಿಗಳಿಂದ ಅವನ್ನ ಪಾಲಿಸುತ್ತಾರೆ. ಇಂತಹ ವಿಶೇಷ ಆಚರಣೆಯನ್ನ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಆಚರಿಸಿದ್ದು ಲಕ್ಷಾಂತರ ಜನ ಕರಗವನ್ನ ವೀಕ್ಷಿಸಲು ಅಂತಹ ಅತಿಯಾದ ನೂಕು ನುಗ್ಗಲಲ್ಲೂ ಪ್ರಯಾಸಪಟ್ಟಿದ್ದು ಕಂಡುಬಂತು. ಅದು ಎಲ್ಲರ ಭಕ್ತಿ ಭಾವವೇ ಅದಕ್ಕೆ ಮೂಲ ಕಾರಣ ಎನ್ನುತ್ತಾ ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.